ತಂತಿಯ ಮೇಲಿನ ನಡೆಯಿದು ಹೆಜ್ಜೆ ತಪ್ಪದಿರು ನನ್ನ ಗೆಳತಿಯೇ. ಹೆಜ್ಜೆಗೊಂದು ಹುಸಿ ಮಾತು ಕೇಳಿಲಿ, ಕೇಳಿ ಮರುಗದಿರು ನೀ ಮನದಲ್ಲಿ. ನಿನ್ನ ನಂಬಿಕೆ ನಿನಗೆಲ್ಲಿ ನರಕವಾಗುವುದು, ತಿದ್ದಿ ನಡೆಯುವೇನ, ಗೆಲುವು ದೊರೆಯುವುದೇನ. ತಂತಿಯ ಮೇಲಿನ ನಡೆಯಿದು ಹೆಜ್ಜೆ ತಪ್ಪದಿರು ನನ್ನ ಗೆಳತಿಯೇ. ಹೆಜ್ಜೆಗೊಂದು ಹುಸಿ ಮಾತು ಕೇಳಲಿ, ಕೇಳಿ ಮರುಗದಿರು ನೀ ಮನದಲ್ಲಿ. ಪ್ರೀತಿಯ ಅರಸುತ್ತಾ ಹೊರಟಿರುವೆ, ಅದು ಎಷ್ಟು ಸತ್ಯ ಅಂತ ನೀ ತಿಳಿದಿರುವೆ. ಪ್ರೀತಿಯ ಹೆಸರಿನ ಮೋಸಕ್ಕೆ ನಿನ್ನ ಜೀವನವೇ ಬಲಿ ಕೊಡಲು ನಡೆದಿರುವೆ. ಪ್ರೀತಿಯ ಅರಸುತ್ತಾ ಹೊರಟಿರುವೆ, ಅದು ಎಷ್ಟು ಸತ್ಯ ಅಂತ ನೀ ತಿಳಿದಿರುವೆ. ಪ್ರೀತಿಯ ಹೆಸರಿನ ಮೋಸಕ್ಕೆ ನಿನ್ನ ಜೀವನವೇ ಬಲಿ ಕೊಡಲು ನಡೆದಿರುವೆ. ನಿನ್ನ ನಂಬಿಕೆ ನಿನಗೆಲ್ಲಿ ನರಕವಾಗುವುದು, ತಿದ್ದಿ ನಡೆಯುವೇನ, ಗೆಲುವು ದೊರೆಯುವುದೇನ. ತಂತಿಯ ಮೇಲಿನ ನಡೆಯಿದು ಹೆಜ್ಜೆ ತಪ್ಪದಿರು ನನ್ನ ಗೆಳತಿಯೇ. ಹೆಜ್ಜೆಗೊಂದು ಹುಸಿ ಮಾತು ಕೇಳಲಿ, ಕೇಳಿ ಮರುಗದಿರು ನೀ ಮನದಲ್ಲಿ. ತನ್ನವರನ್ನೇ ನಂಬದಿರುವ ಕಾಲದಲ್ಲಿ ಬೇರೆಯವರನ್ನು ನಂಬಿ ನೀ ಉಳಿಯುವೆಯಾ? ಮೋಸವೇ ತುಂಬಿದ ಜಗದಲ್ಲಿ ನಿನ್ನ ಅಸ್ತಿತ್ವ ನೀ ಕಾಣುವೆಯಾ? ತನ್ನವರನ್ನೇ ನಂಬದಿರುವ ಕಾಲದಲ್ಲಿ ಬೇರೆಯವರನ್ನು ನಂಬಿ ನೀ ಉಳಿಯುವೆಯಾ? ಮೋಸವೇ ತುಂಬಿದ ಜಗದಲ್ಲಿ ನಿನ್ನ ಅಸ್ತಿತ್ವ ನೀ ಕಾಣುವೆಯಾ? ನಿನ್ನ ನಂಬಿಕೆ ನಿನಗೆಲ್ಲಿ ನರಕವಾಗುವುದು, ತಿದ್ದಿ ನಡೆಯುವೇನ, ಗೆಲುವು ದೊರೆಯುವುದೇನ. ತಂತಿಯ ಮೇಲಿನ ನಡೆಯಿದು ಹೆಜ್ಜೆ ತಪ್ಪದಿರು ನನ್ನ ಗೆಳತಿಯೇ. ಹೆಜ್ಜೆಗೊಂದು ಹುಸಿ ಮಾತು ಕೇಳಿಲಿ, ಕೇಳಿ ಮರುಗದಿರು ನೀ ಮನದಲ್ಲಿ. ಭಾರತೀಯ ಸಂಸ್ಕೃತಿಯಂತೆ ನೀ ಬಾಳು, ನೋಡಿದವರು ಕೈಯೆತ್ತಿ ಮುಗಿಯುತ್ತರ ನೀರು. ವೀರರಾಣಿಯರು ಹುಟ್ಟಿದ ನಾಡಿನಲ್ಲಿ ಧೈರ್ಯ ಸ್ಥೈರ್ಯಗಳಿಗೆ ಹೆಸರಾಗು ಬಾಳಿನಲಿ. ಭಾರತೀಯ ಸಂಸ್ಕೃತಿಯಂತೆ ನೀ ಬಾಳು, ನೋಡಿದವರು ಕೈಯೆತ್ತಿ ಮುಗಿಯುತ್ತರ ನೀರು. ವೀರರಾಣಿಯರು ಹುಟ್ಟಿದ ನಾಡಿನಲ್ಲಿ ಧೈರ್ಯ ಸ್ಥೈರ್ಯಗಳಿಗೆ ಹೆಸರಾಗು ಬಾಳಿನಲಿ. ನಿನ್ನ ನಂಬಿಕೆ ನಿನಗೆಲ್ಲಿ ನರಕವಾಗುವುದು, ತಿದ್ದಿ ನಡೆಯುವೇನ, ಗೆಲುವು ದೊರೆಯುವುದೇನ? ತಂತಿಯ ಮೇಲಿನ ನಡೆಯಿದು ಹೆಜ್ಜೆ ತಪ್ಪದಿರು ನನ್ನ ಗೆಳತಿಯೇ. ಹೆಜ್ಜೆಗೊಂದು ಹುಸಿ ಮಾತು ಕೇಳಿಲಿ, ಕೇಳಿ ಮರುಗದಿರು ನೀ ಮನದಲ್ಲಿ, ಕೇಳಿ ಮರುಗದಿರು ನೀ ಮನದಲ್ಲಿ.
ಸಾಹಿತ್ಯ ಪ್ರಶಾಂತ್ ಸನದಿ.